ಜ್ಞಾನಾದಿಯಜ್ಞ ಕಾರ್ಯಗಾರಾಯ ಬಬಲಾದೀಶ್ವರಾಯ ತುಭ್ಯಂ ನಮಾಮಿ, ಬಬಲಾದೀಶ್ವರಾಯ ತುಭ್ಯಂ ನಮಾಮಿ, ಬಬಲಾದೀಶ್ವರಾಯ ತುಭ್ಯಂ ನಮಾಮಿ. ಮೊದಲಿಗೆ ನನ್ನ ಮತ್ತು ನಿಮ್ಮೆಲ್ಲರ ಆರಾಧ್ಯ ದೈವವಾಗಿರುವಂತಹ ಗಂಡರ ಗಂಡರೆಂದೇ ಪ್ರಖ್ಯಾತರಾಗಿ ಸಾಧು ಸಿದ್ಧ ಶರಣರೆನಿಸಿಕೊಂಡು ಚಕ್ರವರ್ತಿಗಳಂತೆ ಮೆರೆದಾಡಿ ಈ ನಾಡಿನಲ್ಲಿ ಆಗು ಹೋಗುಗಳನ್ನು ಸಾಮಾನ್ಯ ಸಾಮಾನ್ಯ ಜನರಿಗೂ ತಿಳಿಸಿಕೊಟ್ಟಂತ ಬಬಲಾದಿಯ ಗುರು ಪರಂಪರೆಗೆ ಹಣೆ ಮಣಿದು ಶ್ರಾವಣ ಮಾಸದ ಕೊನೆಯ ದಿನದ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಸಹೋದರ ಸಮಾನರಾಗಿರುವಂತಹ ಬಬಲಾದಿ ಶಾಖಾ ಮಠದ ಈರ್ವರು ಪೂಜ್ಯರಲ್ಲಿಯೂ ಹಾಗೂ ಜ್ಞಾನ ಮತ್ತು ಯೋಗದ ಸವಿಯನ್ನು ಸರ್ವರಿಗೂ ಉಣಬಡಿಸುತ್ತಿರುವಂತಹ ಯೋಗಾಶ್ರಮದಿಂದ ಬಂದಿರುವಂತಹ ಈರ್ವರು ಪೂಜ್ಯರಿಗೆ ನಮ್ಮ ಹಣೆಮಣಿದು ಹಾಗೂ ಆಧ್ಯಾತ್ಮ ಲೋಕದ ಆನಂದ ನಾಡಿನ ಧರ್ಮಾಭಿಮಾನದ ಸಕಲ ರಾಂಪುರ್ ಗ್ರಾಮದ ಗುರು ಹಿರಿಯರ ನಮ್ಮ ನಮಸ್ಕಾರ ತಿಳಿಸುತ್ತಾ, ಪೂಜ್ಯರು ಹೇಳಿದಂಗ ಇವತ್ತು ಕೂಡ ಪ್ರವಚನ ಐತಂತೇಳಿ.